ಸವಿ ಸವಿ ನೆನಪು ಸಾವಿರ ನೆನಪು.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದಿದ್ದೇನೆ ಕಾಸರಗೋಡು ಜಿಲ್ಲೆಯ ಪೈಕಕ್ಕೆ. ಯಾಕೆ ಬಂದೇನೆಂದರೆ ನಾನು ಕಲಿತ ಶಾಲೆ ಒಂದನೇ ಕ್ಲಾಸಿನಿಂದ ಐದನೇ ಕ್ಲಾಸಿನ ತನಕ ವ್ಯಾಸಂಗ ಮಾಡಿದಂಥ ಶಾಲೆಗೆ ಬಂದಿದ್ದೇನೆ. A K M M A U P school Paika. ಈ ಪೈಕ ಶಾಲೆಯಲ್ಲಿ ನನ್ನ ತಂದೆಯವರು ಹೆಡ್ ಮಾಸ್ಟರ್ ಆಗಿ ಕೂಡ ಸೇವೆ ಸಲ್ಲಿಸಿದರು. ರಾಧಾಕೃಷ್ಣ ಶಾನ್ಭೋಗ್ ಅವರು ಬಹಳಷ್ಟು ವರ್ಷಗಳ ಕಾಲ ಈ ಪೈಕ ಶಾಲೆಯ ಹೆಡ್ ಮಾಸ್ಟರ್ ಆಗಿದ್ದರು. ನಾನು, ನನ್ನ ಅಕ್ಕ, ನನ್ನ ಅಣ್ಣ ಎಲ್ಲ ಇಲ್ಲಿ ಕಲ್ತಿದ್ದೇವೆ. ಬಹಳಷ್ಟು ಖುಷಿಯ ಒಂದು ವಾತಾವರಣ ಇಲ್ಲಿ. ಪೈಕ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿದೆ. ವೀಕ್ಷಕರೇ, ನಾವು ಕಲಿತ ಶಾಲೆಯನ್ನು ನೋಡೋಣ. ಒಂದು ಸುಂದರವಾದ ಶಾಲೆ, ಸುಂದರ ಪರಿಸರ. ಆಗ ಈಗ ಹೇಗಿದೆ ನನಗೆ ಗೊತ್ತಿಲ್ಲ, ಬಹಳಷ್ಟು ವರ್ಷ ಆಯಿತು ನಾನು ವ್ಯಾಸಂಗ ಮಾಡಿ. ನೋಡೋಣ ಬನ್ನಿ, ಹೋಗೋಣ.
ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ಬನ್ನಿ ವೀಕ್ಷಕರೇ, ಶಾಲೆಯನ್ನು ನೋಡೋಣ. ಅದೇ ರೀತಿ ಹೇಗಿದೆ ಒಂದು ಕೇರಳ ಇದರ ಶಾಲೆ, ಒಂದು Kerala A K A M M M A U P school Paika. ಭಾಳಷ್ಟು ಆಗ ತುಂಬ ತುಂಬ ಮಕ್ಕಳಿದ್ರು ಇಲ್ಲಿ ಕಲೀಲಿಕ್ಕೆ. ಈಗ ಎಷ್ಟು ಮಕ್ಕಳಿದ್ರು ನನಗೆ ಗೊತ್ತಿಲ್ಲ. ನಾವು ಕಲಿಯುವಾಗ ಎಲ್ಲ ಕ್ಲಾಸಲ್ಲೂ ಸಂಪೂರ್ಣ ಕನ್ನಡ ಮೀಡಿಯಮ್, ಮಲಯಾಳ ಮೀಡಿಯಮ್ ಎರಡೂ ಇತ್ತು. ನಮ್ಮ ಕನ್ನಡ ಮೀಡಿಯಮ್ ಮತ್ತು ಮಲಯಾಳ ಮೀಡಿಯಮ್ ಮಕ್ಕಳ ನಡುವೆ ಫೈಟಿಂಗ್ ಜೋರು. ಆಗ <laughs> ಬಹಳ ಖುಷಿ ಇತ್ತು. ಬನ್ನಿ ಹೋಗೋಣ, ಶಾಲೆಯನ್ನು ನೋಡೋಣ ಅಲ್ವಾ. ಬನ್ನಿ, ಸುಂದರವಾದಂಥ ಪರಿಸರ ನೋಡಿ. ಅಲ್ಲಿ ನೋಡಿ, ಅಲ್ಲಿ ರಂಗಮಂದಿರ ಮಾಡಿದ್ದಾರೆ. ಮೊದಲು ಆ ಥರ ಇರಲಿಲ್ಲ, ಕಲ್ಲಿನ ಕಟ್ಟೆ ಮಾತ್ರ ಇತ್ತು. ಈಗ ರಂಗಮಂದಿರ ಆಗಿದೆ. ಅಲ್ಲಿ ನೋಡಿ, ರಂಗಮಂದಿರ ಇದೆ. ನಮ್ಮ ತಂದೆಯವರು ಇಲ್ಲಿ ಬಹಳಷ್ಟು ವರ್ಷಗಳ ಕಾಲ ಹೆಡ್ ಮಾಸ್ಟರ್ ಆಗಿ ಸೇವೆ ಸಲ್ಲಿಸಿದರು. ಹಳೆಯ ಹೆಡ್ ಮಾಸ್ಟ್ರು ಅಂತಲೇ ಹೇಳೋದು. ನನಗೂ ಕೂಡ head master Mohan, head master head master Mohan ಅಂತ ಹೇಳ್ತಾರೆ. ಅಂದರೆ ಮಲಯಾಳದಲ್ಲಿ ಮೋಹನ್ ಅಂದರೆ ಮಗ, ಹೆಡ್ ಮಾಸ್ಟರ್ ಮೋಹನ್ ಅಂತ ಹೇಳ್ತಿದ್ರು. ಹಾಗೆ ಬಹಳ ಒಂದು ಗೌರವ ಇತ್ತು ಇಲ್ಲಿ ನಮಗೆ ಆ ಸಮಯದಲ್ಲಿ ಕೂಡ. ಅದೇ ರೀತಿ ಈಗಲೂ ಕೂಡ ನಮ್ಮ ಊರಲ್ಲಿ ಇದು ಹೆಡ್ ಮಾಸ್ಟರ್ ಫ್ಯಾಮಿಲಿ ಅಂತ ಒಂದು ಸ್ವಲ್ಪ ಗೌರವ ಜಾಸ್ತಿ. ಹಾಗೆ ಎಲ್ಲರೂ ನಮ್ಮ ತಂದೆಯವರ ಶಿಷ್ಯಂದರು ಹಲವಾರು ಜನ ಇದ್ದರು ಆ ಸಮಯದಲ್ಲಿ. ಈಗ ಅವರೆಲ್ಲ ಬಹಳಷ್ಟು ಜನ ನಮ್ಮ ತಂದೆಯವರು ತೀರಿ ಹೋಗಿದ್ದಾರೆ, ಅವರು ಕೂಡ ಬಹಳಷ್ಟು ಜನ ತೀರಿ ಹೋಗಿದ್ದಾರೆ, ಬಹಳಷ್ಟು ಜನ ಇನ್ನೂ ಇದ್ದಾರೆ. ಬನ್ನಿ ಹೋಗೋಣ ಶಾಲೆಗೆ. ನಾನು ಕಲಿತ ಶಾಲೆಯ ರೂಮನ್ನು ಹೊರಗಿನಿಂದ ನಿಮ್ಗೆ ತೋರಿಸ್ತೇನೆ, ಬನ್ನಿ. ಇದೊಂದು ಸ್ಟೆಪ್ ಇದೇ ಥರ ಇದೆ ನೋಡಿ, ಇದೇ ಸ್ಟೆಪ್ ಇದೆ, ನಾನು ತೋರಿಸ್ತೇನೆ. ಇದೊಂದು ಸ್ಟೆಪ್, ಈ ಸ್ಟೆಪ್ ಸೇಮ್ ನಾವು ಶಾಲೆಗೆ ಹೋಗುವಲ್ಲಿ ಇದೇ ಸ್ಟೆಪ್ ಇತ್ತು, ಸ್ವಲ್ಪ ಜಾಸ್ತಿ ಇತ್ತು ಸ್ಟೆಪ್ಪು. ಈಗ ಸ್ವಲ್ಪ ಸ್ಟೆಪ್ ಕಮ್ಮಿ ಆಗಿದೆ. ಬನ್ನಿ ಹೋಗೋಣ.
ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು. ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ.
ವೀಕ್ಷಕರೇ, ಇದು ಇಲ್ಲಿ ನನ್ನ ಒಂದನೇ ಕ್ಲಾಸ್ ಇತ್ತು, ಇದು ಇದರೊಳಗೆ ಒಂದನೇ ಕ್ಲಾಸ್ ಇದು ಇಲ್ಲಿ. ಮತ್ತೆ ಎರಡನೇ ಕ್ಲಾಸ್ ಇಲ್ಲೇ ಪಕ್ಕದಲ್ಲೇ ಎರಡನೇ ಕ್ಲಾಸ್ ಇತ್ತು. ಎಲ್ಲ ಬೀಗ ಹಾಕಿದ್ದಾರೆ, ಇನ್ನು ಸಂಡೇ ಭಾನುವಾರ ಆದ್ರಿಂದ ಬೀಗ ಹಾಕಿದ್ದಾರೆ. ಇದು ಇಲ್ಲಿ ಎರಡನೇ ಕ್ಲಾಸ್ ಇತ್ತು. ಹಾಗೆ ಮೂರನೇ ಕ್ಲಾಸ್ ಆ ಕಡೆ ಹೋಗ್ತಿತ್ತು ನಾವು. ಇದೇ ಇದರೊಳಗೆ ನನ್ನ ಇದು ವ್ಯಾ ನನ್ನ ವ್ಯಾಸಂಗ ಸಂಪೂರ್ಣ ಇದೊಂದೇ ಬಿಲ್ಡಿಂಗ್ ಅಲ್ಲಿ ನಡೆದಿದೆ. ಯಾಕಂದ್ರೆ ನಾನು ಐದನೇ ಕ್ಲಾಸಿನವರೆಗೆ ಮಾತ್ರ ಇಲ್ಲಿ ಕಲ್ತಿದ್ದು. ಇಲ್ಲಿ ಒಂದನೇ ಕ್ಲಾಸ್ ಇದ್ರೆ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಮತ್ತು ಪುನಃ ಇಲ್ಲಿ ಐದು ಮೇಲೆ ಹೀಗಿತ್ತು. ಆಗ ನಮಗೆ ಹೆಡ್ ಮಾಸ್ಟರ್ ಆಗಿ ಭಾಸ್ಕರ್ ಮಾಸ್ಟರ್ ಅಂತ ಇದ್ರು. ಅವರು ನಮ್ಮ ತಂದೆಯವರ ಶಿಷ್ಯ. ಅವರು ಗುರುಗಳ ಮಗ ಗುರುಗಳ ಮಗ ಅಂತ ಬಹಳ ಖುಷಿ ಆಗ್ತಿತ್ತು ಅವರಿಗೆ. ನಮ್ಮ ಮಾಸ್ಟರ್ ಮಗ ನಮ್ಮ ಮಾಸ್ಟರ್ ಮಗ ಅಂತ ಬಹಳ ಖುಷಿ ಆಗ್ತಿತ್ತು. ನಾನು ಮತ್ತು ನನ್ನ ಅಣ್ಣ ಇದ್ವಿ ಇಲ್ಲಿ ಕಲಿತಿದ್ವಿ. ಅಕ್ಕ ನಮ್ಗಿಂತ ತುಂಬ ಸೀನಿಯರ್, ಅವಳು ಕೂಡ ಇಲ್ಲೇ ಕಲ್ತದ್ದು. ಅವಳು ಒಂದು ಆರನೇ ಕ್ಲಾಸ್ ತನಕ ಇಲ್ಲಿ ಕಲ್ತಿದ್ದಾಳೆ. ಮತ್ತು ಅಣ್ಣನೂ ಏಳನೇ ಕ್ಲಾಸ್ ತನಕ ಕಲ್ತಿದ್ದಾನೆ. ನಾನು ಒಂದು ಐದನೇ ಕ್ಲಾಸಿನ ತನಕ ಇಲ್ಲಿ ವ್ಯಾಸಂಗ ಮಾಡಿದ್ದೇನೆ. ನನ್ನ ಜೊತೆಗಾರರು ಬಹಳಷ್ಟು ಜನ ಇದ್ದರು. ವಿನೋದ, ನಾರಾಯಣ, ರಾಜೇಶ, ಹೀಗೆ ಹಲವಾರು ಜನ, ಅಶೋಕ, ಹೀಗೆ ಒಬ್ಬೊಬ್ಬರ ಹೆಸರು ಹೇಳ್ತಾ ಹೋದರೆ ತುಂಬ ಜನ ಈಗಲೂ ನೆನಪಾಗ್ತದೆ. ಎಲ್ಲರೂ ಇದ್ದಾರೆ ಈಗ ಊರಲ್ಲಿ, ಕೆಲವರೆಲ್ಲ ಇದ್ದಾರೆ, ಕೆಲವರೆಲ್ಲ ಫಾರಿನಲ್ಲಿ ಇದ್ದಾರೆ. ಒಂದು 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 ಏನಂತ ಹೇಳೋದು, ಅದೇ ಒಂದು ರೋಮಾಂಚನ ಈ ಶಾಲೆ ಅಂದರೆ ನಮ್ಗೆ ಬಹಳ ಖುಷಿ ನಿಜವಾಗಿ. ಇಲ್ಲಿ ಒಂದು ಸಂಸ್ಕೃತ ಕ್ಲಾಸ್ ಇತ್ತು ಮೋಸ್ಟ್ಲಿ, ಇದೊಂದು ಸಂಸ್ಕೃತ ಕ್ಲಾಸ್ ಅಂತ ಮಾಡ್ತಿದ್ರು ಇಲ್ಲಿ. ನಾವು ಕನ್ನಡ ಕಲ್ತಿದ್ದು ಇಲ್ಲಿ. ಹ್ಮ್ ನಮ್ಗೆ ಐದನೇ ಕ್ಲಾಸಿಗೆ ನಮ್ಗೆ ಇಂಗ್ಲೀಷ್ ಬಂತು. ಐದನೇ ಕ್ಲಾಸಿನ ಡೋರ್ ಇದು, ಇದು ಐದನೇ ಕ್ಲಾಸ್ ನಮ್ದು, ಐದನೇ ಕ್ಲಾಸ್. ಇದೀಗ ಸ್ಟೇಜ್ ಅಂತೆಲ್ಲ ಮಾಡಿದ್ದಾರೆ, ಆದ್ರೂ ಕೂಡ ಇಲ್ಲಿ ಕ್ಲಾಸ್ ಇದೆ, ಐದನೇ ಕ್ಲಾಸ್ ಇದು. ಬನ್ನಿ ನಾವು ಶಾಲೆಗೆ ಒಂದು ಸುತ್ತು ಹೊಡ್ಕೊಂಡು ಬರೋಣ.
ಸವಿ ಸವಿ ನೆನಪು ಸಾವಿರ ನೆನಪು.
ಬನ್ನಿ ವೀಕ್ಷಕರೇ, ಹೋಗೋಣ, ಶಾಲೆಯನ್ನ ನೋಡೋಣ. ಒಂದು ಸುಂದರವಂತ ಶಾಲೆ. ನಾವು ಕಲಿಯುವಾಗ ಹೇಗಿತ್ತು ನೋಡಿ, ಈಗಲೂ ಹಾಗೆ ಇದೆ, ಏನು ವ್ಯತ್ಯಾಸ ಇಲ್ಲ. ಇದೇ ರೀತಿ ಇತ್ತು, ಇದೇ ಬಣ್ಣ, ಇದೇ ರೀತಿಯ ಒಂದು ಇದು. ಹಂಚೆಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಸ್ವಲ್ಪ ಒಂದು ಏಳೆಂಟು ವರ್ಷಗಳ ಕೆಳ ಕೆಳಗೆ ಸ್ವಲ್ಪ ಒಂದು ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಏನು ಹೇಳ್ತೇವೆ, ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ. ಎಲ್ಲರೂ ಸೇರಿ, ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಮಾಡಿದ್ದಾರೆ. ಆ ಸಮಯದಲ್ಲಿ ಕೂಡ ನಾನು ಬಂದಿದ್ದೆ. ಇಲ್ಲಿ ಬಂದು ಒಂದು ಗೀತೆಯನ್ನು ನನ್ನಿಂದ ಹಾಡಿಸಿದರು. ನಾನು ಒಂದು ಹಾಡನ್ನು ಕೂಡ ಹಾಡಿದ್ದೆ. ಬಹಳ ಖುಷಿ ಆಗ್ತದೆ, ಯಾಕಂದರೆ ನಾವು ಕಲಿತ ಶಾಲೆ, ಒಂದನೇ ಕ್ಲಾಸಿನಿಂದ ಐದನೇ ತ ಕ್ಲಾಸಿನ ತನಕ ಕಲಿತ ಶಾಲೆ. ಆ ಸಣ್ಣದಿರುವಾಗ ನಾವು ಹೇಗೆ ಹೋಗ್ತಿದ್ವಿ, ಶಾಲೆ ಹೋಗ್ತಿದ್ವಿ, ಏನು ಖುಷಿ. ಮಳೆ, ಇಲ್ಲಿ ಸಿಕ್ಕಾಪಟ್ಟೆ ಮಳೆ, ಸ್ವಲ್ಪ ಮಳೆ ಬರ್ಲಿಕ್ಕೆ ಶುರು ಆದರೆ ಮಳೆ ಆ ಸಮಯದಲ್ಲಿ ಒಂದು ತಿಂಗಳೆಲ್ಲ ಮಳೆ, ಹಾಗೆ ಬಿಟ್ಟು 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 ಮಳೆ. ಒಂದು ನಾಲ್ಕು ದಿವಸ ಮಳೆ ಬರೋದು, ಮತ್ತು ಒಂದು ದಿವಸ ಸಣ್ಣಕ್ಕೆ ಮಳೆ ಬಿಡೋದು, ಮತ್ತು ಪುನಃ ನಾಲ್ಕು ದಿವಸ ಮಳೆ ಬರೋದು, ಹೀಗೆ ಒಂದು ಸುಂದರವಾದಂಥ ವಾತಾವರಣ. ಬನ್ನಿ ಶಾಲೆಯನ್ನು ತೋರಿಸ್ತೇನೆ ನಾನು. ಇದು ಶಾಲೆಯಲ್ಲಿ ಹೀಗೆ ಹೋಗೋಣ. ಎಂತ ವಿಶೇಷ? ಸುಗಂಧ
ಇಂದ ಅಸಲು ಚಾರ್ಜರ್ ಉತ್ತುದು.
ಅದೇ ಉಡುಪಿ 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 ಬಾರ್ಕೂರು.
ಉಡುಪಿದಲ್ಲೇ. ಹಾಂ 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 ಹಾಂ
ಹ್ಞೂ ಹಾಡನ್ನದೀಗ ಆಯಿತು. ಹಾಯ್, ಓಕೆ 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 ಆಯ್ ಓಕೆ.
ശരി, കാണാം. ಓಕೆ.
ಅಮ್ಮನ ಮಡಿಲ ಅಪ್ಪಿದ ಹಾಗೆ ಕಣ್ಣಂಚಲ್ಲಿ ಕಣ್ಣೀರ ನೆನಪು.
ಇಲ್ಲಿ ಅಡಿಗೆ ಮನೆ ಥರ ಇತ್ತು, ಈಗ ಬದಲಾಯಿಸಿದ್ದಾರೆ. ಇಲ್ಲಿ ಅಡಿಗೆ ಮನೆ ಇತ್ತು ಮೊದಲು. ಇದು ನಮ್ಮ ಒಂದು ಇಲ್ಲಿ ಇಷ್ಟು ಜಾಗದಲ್ಲಿ ಅಡಿಗೆ ಮನೆ, ಅಂದರೆ ಈ ಅಡಿಗೆ ಮಾಡಿ ನಮಗೆ ಮಧ್ಯಾಹ್ನದ ಊಟಕ್ಕೆ ಇಲ್ಲಿ ರೆಡಿ ಮಾಡಿ ಕೊಡ್ತಿದ್ರು. ಒಳ್ಳೆ ಒಂದು ಊಟ <laughs> ಆಗಿನ ಕಾಲಕ್ಕೆ. ಇಲ್ಲಿಂದ ಈ ಕಡೆ ನಾವು ಹೋದಾಗೆ ಈಗ ನೋಡಿ, ಈ ಕಡೆ ಇದೆಲ್ಲ ಕನ್ನಡ, ಸ್ವಲ್ಪ ಕನ್ನಡ ಇಲ್ಲಿಲ್ಲ. ಇದ್ರ ಈ ಕಡೆ ಒಂದೇ ಬಿಲ್ಡಿಂಗ್ ಇತ್ತು, ಆ ಬಿಲ್ಡಿಂಗಲ್ಲಿ ಮಲಯಾಳಂ, ಇಲ್ಲಿ ಕನ್ನಡ, ಇಲ್ಲಿ ಮಲಯಾಳಂ, ಹೀಗೆ. ಅಲ್ಲಿ ಏಳನೇ ಕ್ಲಾಸ್ ಇತ್ತು, ಆ ಕಡೆ ಸೈಡಲ್ಲಿ ಏಳನೇ ತೋರಿಸ್ತೇನೆ. ಇದೆಲ್ಲ ಮಲಯಾಳ ಕ್ಲಾಸ್ ರೂಮ್ ಆಗಿತ್ತು. ಈಗ ಹೆಚ್ಚಿನ ಅಂಶ ಮಲಯಾಳವೇ ಇರ್ಬೋದು, ಕನ್ನಡದವ್ರು ಬಹಳ ಕಮ್ಮಿ ಇರ್ಬೋದು. ಯಾಕಂದರೆ ಕನ್ನಡ ಶಾಲೆಗಳು ಕಾಸರಗೋಡು ಜಿಲ್ಲೆಯಲ್ಲಿ ಬಹಳ ಕಮ್ಮಿ ಆಗ್ತಿದೆ. ಆ ಸಮಯದಲ್ಲಿ ಇದು ಇಲ್ಲಿ ಕೂಡ ಕನ್ನಡ ಸ್ಟೂಡೆಂಟ್ ಕಮ್ಮಿ ಆಗಿರ್ಬೋದು. ಎಷ್ಟು ಜನ ಇದ್ದಾರೆ ನನಗೆ ಗೊತ್ತಿಲ್ಲ. ನಾನಿಂದು ಭಾನುವಾರ ಬಂದಿದ್ದೇನೆ. ಬೇರೆ ದಿವಸ ಬಂದರೆ ಹೆಡ್ ಮಾಸ್ಟರ್ ಹತ್ರ ನಾಲ್ಕು ಮಾತಾಡಬೇಕು. ನಮಗೂ ಕೂಡ ಫ್ರೀ ಆಗೋದು ಭಾನುವಾರ ಅಲ್ವಾ, ಅದರಿಂದ ಭಾನುವಾರ ಬಂದು ಈ ಇವತ್ತು ಯಾಕೆ ಬಂದೆ, ನನ್ನ ತಂದೆಯ ಶ್ರಾದ್ದ ಇತ್ತು ಇವತ್ತು, ತಿಥಿ, ಪುಣ್ಯತಿಥಿ ಇವತ್ತಿತ್ತು. ತಂದೆಯ ಪುಣ್ಯತಿಥಿಯಂದು ತಂದೆ ಪಾಠ ಮಾಡಿದಂಥ ಶಾಲೆಗೆ ಬಂದು ನಿಮಗೆ ಆ ಶಾಲೆಯನ್ನು ಪರಿಚಯಿಸುವಂಥ ಒಂದು ಕೆಲಸವನ್ನು ಮಾಡ್ತಿದ್ದೇನೆ. ಬಂದಾಗ ಆ ಕೆಲಸವನ್ನು ಮಾಡೋಣ ಅಂತ ಬನ್ನಿ, ಆ ಶಾಲೆಯನ್ನು ಮತ್ತು ನೋಡೋಣ ಬನ್ನಿ. ಇಂದು ನನ್ನೊಂದಿಗಿದ್ದಾನೆ ನನ್ನ ಅಕ್ಕನ ಮಗ ಸಾತ್ವಿಕ್. ವಿಡಿಯೋದಲ್ಲಿ ವಿಡಿಯೋದ ಹಿಂದ್ಗಡೆ ಇದ್ದಾನೆ, ಕ್ಯಾಮರಾದ ಹಿಂದೆ ಸಾತ್ವಿಕ್. <laughs> ನೋಡಿ, ಇಲ್ಲಿ ಇದು ಎಕ್ಸ್ಟ್ರಾ ಕಟ್ಟಿದಂಥ ಬಿಲ್ಡಿಂಗ್. ನಾವು ಇರುವಾಗ ಇದಿರಲಿಲ್ಲ, ಈ ಬಿಲ್ಡಿಂಗ್ ಇರಲಿಲ್ಲ, ಇದೆಲ್ಲ ಬಿ ಬಿಲ್ಡಿಂಗ್ ಇರಲಿಲ್ಲ. ಈ ಬಿಲ್ಡಿಂಗ್ ನಾವು ಇರುವಾಗ ಇರಲಿಲ್ಲ, ಇದು ಎಕ್ಸ್ಟ್ರಾ ಕಟ್ಟಿದಂಥ ಬಿಲ್ಡಿಂಗ್. ನಾವಿರುವಾಗ ಇದ್ದದ್ದು ಅಲ್ಲಿ.
ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು, ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು.
ಧ್ವಜಸ್ತಂಭ ಇಲ್ಲಿ ಇರಲಿಲ್ಲ, ಅಲ್ಲಿ ಇತ್ತು ಧ್ವಜಸ್ತಂಭ. ಇದು ಆಫೀಸ್ ರೂಮ್ ಆಗಿತ್ತು. ಇದು ಆಫೀಸ್ ರೂಮ್ ಆಗಿತ್ತು ನೋಡಿ, ಹೆಡ್ ಮಾಸ್ಟರ್ ನಂಬರ್ ಎಲ್ಲಿದೆ. ಇದು ಆಫೀಸ್ ರೂಮ್ ಆಗಿತ್ತು ಮೊದಲಿದ್ದು. ನಮ್ಮ ತಂದೆಯವರು ಇಲ್ಲೇ ಒಳಗೆ ಕೂತ್ಕೊಂಡು ಆ ಅಂದ್ರೆ ಇರ್ತಿದ್ರು. ಹೆಡ್ ಮಾಸ್ಟರ್ ತಮ್ಮ ತಂದೆಯವರು ಇದ್ರ ಒಳಗೆ ಇರ್ತಿದ್ರು. ಅದೇ ರೀತಿ ಪಾಠ ಮಾಡ್ಲಿಕ್ಕೆ ಹೋಗ್ತಿದ್ರು. ಬಹಳ ಒಂದು ಏನು ಹೇಳ್ತೇವೆ, ಶಿಸ್ತಿನ ಸಿಪಾಯಿ ರಾಧಾಕೃಷ್ಣ ಶಾನ್ಭೋಗ್ ಅವರು. ಆ ಯಾಕಂದ್ರೆ ಎಲ್ಲರೂ ಹೇಳುವುದು ಕೇಳಿದ್ದೇವೆ ನಾವು, ಆದರೆ ಅವರು ಮಾಡಿದಂಥ ಕೆಲಸ ಕಾರ್ಯಗಳನ್ನ ನಾವು ನೋಡುವಾಗ, ಅವರ ಶಿಷ್ಯಂದ್ರನ್ನ ಕೇಳುವಾಗ ಬಹಳ ಶಿಸ್ತಿನ ಸಿಪಾಯಿ ಅವರು. ಯಾಕಂದ್ರೆ ನನ್ನ ತಂದೆಯ ತಂಗಿ ಇದ್ರು, ಅತ್ತೆ, ಅವರು ಹೇಳ್ತಿದ್ರು, ಅವರು ಇಲ್ಲೇ ಶಾಲೆಗೆ ಬಂದು, ಅವರು ಶಾಲೆಗೆ ಹೋಗುವಾಗ ನಮ್ಮ ತಂದೆಯವರು ಹೆಡ್ ಮಾಸ್ಟರ್ ಆಗಿದ್ರು. ಹಾಗೆ ಆ ಅತ್ತೆ ಒಂದು ದಿವಸ ಗಲಾಟೆ ಮಾಡಿದ್ದಕ್ಕೆ, ಕ್ಲಾಸಲ್ಲಿ ಏನೋ ಇದು ಮಾಡಿದ್ದಕ್ಕೆ ಅವರನ್ನ ಒಂದು ರೂಮಲ್ಲಿ ಹೀಗೆ ಕೂಡಿ ಹಾಕಿ ಅವ್ರಿಗೆ ಶಿಕ್ಷೆ ನೀಡಿದ್ರು ತಂದೆ. ಅಂದ್ರೆ ಆ ಸಮಯದಲ್ಲಿ ಶಿಕ್ಷೆ ನೀಡಿದಾಗ ಕೇಳುವವರು ಯಾರು ಇರುದಿಲ್ಲ. ಅಂದ್ರೆ ಈಗ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಸಣ್ಣ ಹ್ಞೂ ಅಂತ ಕೂಡಲೇ ಯಾರು ಮನೆಯವರು ಬರ್ತಾರೆ. ಆಗ ಹಾಗಲ್ಲ, ನಮ್ಗೆಲ್ಲ ಹೇಗೆ ಪೆಟ್ಟು ಬೀಳ್ತಿದ್ರೆ ನಮ್ಮ ಒಂದು ಗಲಾಟೆಗೆ ಪೆಟ್ಟು. ನಾನು ಸ್ವಲ್ಪ ಬಹಳ ಕಡಿಮೆ, ನನ್ನ ಕ್ಲಾಸಲ್ಲಿ ಬಹಳಷ್ಟು ಜನ ಇದ್ರು, ಬಹಳ ಗಲಾಟೆ ಮಾಡೋರಿದ್ರು, ಅವರಿಗೆಲ್ಲ ಸಿಕ್ಕಾಪಟ್ಟೆ ಪೆಟ್ಟು ಬೀಳ್ತಿತ್ತು. ಆ ನಮಗೆ ಪೆಟ್ಟು ಬಿದ್ದೋದು ಕಡಿಮೆ, ಒಂದೋ ಎರಡು ಅಷ್ಟೇ. ನಾವು ಅಷ್ಟೇನು ಗಲಾಟೆ ಮಾಡುವಂಥ ಸ್ಟೂಡೆಂಟ್ ಅಲ್ಲ <laughs> ಅಂತ ಅದರಿಂದ ಪೆಟ್ಟು ಬೀಳಲ್ಲ. ಇದು ಆಫೀಸ್ ರೂಮ್. ಇಂದು ಪುಣ್ಯತಿಥಿ ತಂದೆಯವರದ್ದು. ಇಲ್ಲೇ ಬಂದು ತಂದೆಯವರು ಇದ್ರೊಳಗೆ ಇರಬಹುದು ಈಗ.
ಅಮ್ಮನ ಮಡಿಲ ಅಪ್ಪಿದ ಹಾಗೆ ಕಣ್ಣಂಚಲ್ಲಿ ಕಣ್ಣೀರ ನೆನಪು.
ನಿಜವಾಗಿ ಅಷ್ಟು ಅಂದರೆ ಅವರು ಹೆಡ್ ಮಾಸ್ಟರ್ ಆಗಿ ಇದೇ ಶಾಲೆಯಲ್ಲಿ ಬಹಳಷ್ಟು ವರ್ಷ ಸೇವೆ ಸಲ್ಲಿಸಿದವರು. ಅವರ ಒಂದು ಸ್ಮರಣೆ ಮಾಡೋಣ, ಅದನ್ನು ನಿಮಗೂ ತಿಳಿಸೋಣ. ಇದು ಬೀಗ ಹಾಕಿದೆ, ಅದಕ್ಕೆ ಒಳಗೆ ಹೋಗ್ಲಿಕ್ಕೆ ಆಗುದಿಲ್ಲ. ನಮ್ಮ ತಂದೆಯವರ ನಂತರ ಭಾಸ್ಕರ ಮಾಸ್ಟರ್ ಅಂತ ಹೆಡ್ ಮಾಸ್ಟರ್ ಆಗಿದ್ರು. ಆ ನಂತರ ಗೋಪಾಲ ಮಣಿಯಾಣಿ ಅಂತ ಹೆಡ್ ಮಾಸ್ಟರ್ ಆಗಿ, ಈಗ ಯಾರು ಹೆಡ್ ಮಾಸ್ಟರ್ ಇದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಒಂದು ಸುಂದರ ಶಾಲೆ. ಬನ್ನಿ, ಒಂದು ಇಲ್ಲಿ ಇಲ್ಲಿ ಇದು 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 ಆಫೀಸ್ ರೂಮ್. ಆ ನಂತರ ಇಲ್ಲಿ ಕ್ಲಾಸ್ ಶುರು ಆಗ್ತದೆ ಕನ್ನಡದ. ನೋಡಿ, ಇಲ್ಲಿ ಇದು ಸ್ಟಾಫ್ ರೂಮ್ ಅಂತ ಮಾಡಿದ್ದಾರೆ ಈಗ. ಮೊದಲು ಆರು ಏಳು ಐದು ಆರು ಏಳು ಇತ್ತು, ಅದು ಐ ಆರು ಏಳು ಇತ್ತು, ಆರು ಏಳರಲ್ಲಿ ಇಲ್ಲಿತ್ತು, ಆರು ಆರು ಏಳು ಹಾಗೆ ಇತ್ತು. ಕನ್ನಡ ಮೀಡಿಯಂ ಇಲ್ಲಿ ಇಲ್ಲಿ ಕನ್ನಡ ಮೀಡಿಯಂ ಇತ್ತು. ಮಲಯಾಳದ್ದು ಕಡಿಮೆ ಇತ್ತು, ಮಲಯಾಳದ ಆ ಕಡೆ ಇತ್ತು ಕೆಲವು. ಏಳರ ತನಕ ಮಾತ್ರ ಇಲ್ಲಿ ಇದ್ದದ್ದು, ಏಳರ ತನಕ ತನಕ. ಮತ್ತೆ ಗಂಗಾಧರ ಮಣಿಯಾಣಿಯವರು, ಕೃಷ್ಣ ಮಣಿಯಾಣಿಯವರು ಇವರೆಲ್ಲ, ಗಂಗಾಧರ ಮಣಿಯಾಣಿಯವರು ಇಲ್ಲಿ ನಮ್ಮ ಸಮಯದಲ್ಲಿ, ನಮ್ಮ ತಂದೆ ಸಮಯದಲ್ಲಿ ಇಲ್ಲಿನ ಮ್ಯಾನೇಜ್ಮೆಂಟ್ ಗಂಗಾಧರ ಮಣಿ ಮಣಿಯಾಣಿಯವರಾಗಿದ್ದರು. ಗಂಗಾಧರ ಮಣಿಯಾಣಿಯವರು ಅವರು ಮ್ಯಾನೇಜ್ಮೆಂಟಲ್ಲಿದ್ದರು. ಅದೇ ರೀತಿ ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ಇದ್ದರು ಆ ಸಮಯದಲ್ಲಿ. ಆಗ ಯಾವುದೇ ಜಾತಿ ಭೇದ ಇರಲಿಲ್ಲ. ಅಂದರೆ ಈಗಲೂ ನಮ್ಗೆ ಹಾಗೇನಿಲ್ಲ, ಆದರೆ ಆಗ ಖಂಡಿತವಾಗಿ ಯಾವುದೇ ಜಾತಿ ಭೇದ ಏನಿಲ್ಲ, ಎಲ್ಲ ಒಟ್ಟು ಸೇರಿ ಎಲ್ಲ ಒಟ್ಟು ಸೇರಿ ಆಟ ಆಡ್ತಿದ್ವಿ. ಈಗಲೂ ಕೂಡ ನಾವು ಬಂದಾಗ ಆಗ ನೋಡಿದ್ರಿ ನಾವು, ಎಲ್ಲರೂ ಒಂದು ಆತ್ಮೀಯತೆಯಿಂದ ಮಾತಾಡಿಸ್ತಾರೆ, ಒಂದು ಒಳ್ಳೆ ಆತ್ಮೀಯತೆ ಇದೆ. ಒಂದು ಇಲ್ಲಿ ಅಂದರೆ ಇಲ್ಲಿ ಒಂದು ಉತ್ತಮ ಪರಿಸರ ನಿಜವಾಗಿ. ಆಟ, ಊಟ ಎಲ್ಲದರಲ್ಲೂ ಒಂದು ಖುಷಿ. ಮತ್ತೆ ಏನಾದ್ರು ಫಂಕ್ಷನ್ ಇದ್ರೂ ಕೂಡ ಎಲ್ಲ ಒಟ್ಟು ಸೇರಾಗಿ ಸೇರುವುದೇನು, ಅದು ಹಿಂದಿನ ಹಿಂದೂಗಳ ಫಂಕ್ಷನ್ ಇರ್ಬೋದು, ಮುಸಲ್ಮಾನ್ ಫಂಕ್ಷನ್ ಇರ್ಬೋದು, ಎಲ್ಲದಕ್ಕೂ ನಾವು ಒಟ್ಟು ಸೇರ್ತಿದ್ವಿ ಆ ಸಮಯದಲ್ಲಿ. ಈಗ ಅದೆಲ್ಲ ಪರಿಸ್ಥಿತಿ ಬದಲಾಗಿದೆ. ಈಗ ಇಲ್ಲಿ ಹೇಗಿದೆ ನಮ್ಗೆ ಗೊತ್ತಿಲ್ಲ, ಆದರೆ ಲೋಕದ ಪರಿಸ್ಥಿತಿ ಬಹಳಷ್ಟು ಚೇಂಜ್ ಆಗ್ತಿದೆ. ಆದರೆ ಈ ಒಂದು ಪರಿಸರ ಇದೆಯಲ್ಲ, ಈ ನಾವು ಬೆಳೆದು ಬಂದ ಪರಿಸರ ಯಾವತ್ತೂ ನಮಗೆ ಒಂದು ಮಧುರವಾದಂಥ ಒಂದು ದಿನಗಳು, ಅದು ಮರಳಿ ಬಾರದ ದಿನಗಳು ಅಲ್ವಾ? <laughs> ಬಾಲ್ಯದ ಆಟ, ಆ ಹುಡುಗಾಟ ಅಂತ ಹೇಳ್ತೇವಲ್ಲ, ಆ ಹುಡುಗಾಟಗಳು, ಇಲ್ಲೆಲ್ಲ ಓಡಾಡಿದ್ದು, ಆ ಟೀಚರ್ ನಮ್ಮನ್ನು ಬೈಯೋದು, ಅದೆಲ್ಲ <laughs> ಏನೋ ಒಂದು ಖುಷಿ. ಇಲ್ಲಿ ನಮಗೆ ಧ್ವಜಸ್ತಂಭ ಇರಲಿಲ್ಲ, ಓ ಅಲ್ಲಿತ್ತು. ಆದ್ರೆ ಇದೀಗ ಇಲ್ಲಿ ಧ್ವಜಸ್ತಂಭ ಬಂದಿದೆ. ಇದು ಧ್ವಜಸ್ತಂಭ ಇಲ್ಲಿದೆ ನೋಡಿ, ಧ್ವಜಸ್ತಂಭ ಇಲ್ಲಿ. ಮೊದಲು ಇಲ್ಲಿರಲಿಲ್ಲ, ಇದು ಇಲ್ಲಿಂದ ಫ್ಲಾಗ್ ಇಲ್ಲಿಗೆ ನಾವು ಅಲ್ಲಿ ನಿಂತ್ಕೊಂಡು ಅಲ್ಲಿದ್ವಿ. ಈಗ ಇಲ್ಲಿ ಇಲ್ಲಿ ಈ ಥರ ಇದೆ. ಇಲ್ಲಿ ತುಂಬ ವಿಶಾಲವಾದ ಜಾಗ ಇದೆ, ಒಂದು ಉತ್ತಮವಾದಂಥ ಪರಿಸರವೂ ಕೂಡ ಇದೆ. ಇಲ್ಲಿ ಅಕ್ಕಪಕ್ಕ ಎಲ್ಲ ಬಹಳಷ್ಟು ಮನೆಗಳಿವೆ. ಹಾಗೆ ನಮ್ಮ ಶಾಲೆ ಇದು, ನಾನು ಕಲಿತ ಶಾಲೆ ಅಲ್ವಾ? ನನ್ನ ಕ್ಲಾ ನನ್ನ ಜೊತೆ ಬಹಳಷ್ಟು ಜನ ಕಲ್ತಿದ್ದಾರೆ. ನಾನು ಕಲಿತ ಶಾಲೆ ಒಂದು ನೆನಪಿಗಾಗಿ ಇಲ್ಲಿ ಬಂದಿದ್ದೇನೆ. ಬಹಳ ಒಂದು ಖುಷಿ ಆಗ್ತದೆ, ಅದು ಹೇಳಲಿಕ್ಕಾಗೋದಿಲ್ಲ ಎಷ್ಟು ಖುಷಿ ಅಂತ. ಇದೆಲ್ಲ ಹೊಸ ಬಿಲ್ಡಿಂಗ್ಗಳು. ಇದೆಲ್ಲ ಮೊದಲು ಇಲ್ಲಿ ಸಣ್ಣಕ್ಕಿತ್ತು, ಇದೆಲ್ಲ ಹೊಸ ಬಿಲ್ಡಿಂಗ್. ಇಲ್ಲಿ ತೋರಿಸ್ತೇನೆ ನೋಡಿ, ಇಲ್ಲಿ ಹೊಸ ಬಿಲ್ಡಿಂಗ್ ಎಲ್ಲ ಆಗಿದೆ ಆಗಿದೆ. ಅದೇ ರೀತಿ ಇಲ್ಲಿ ನೋಡಿ, ಅಲ್ಲಿ ಹೊಸ ರೀತಿಯ ಹೊಸ ಒಂದು ಹೊಸದಾಗಿ ಮಾಡಿದ ಟಾಯ್ಲೆಟ್ಗಳಿದೆ. ಮೊದಲು ಇತ್ತು ಟಾಯ್ಲೆಟ್, ಹಾಗೇನಿಲ್ಲ ಅಂತಿಲ್ಲ. ಆದರೆ ನಾವೆಲ್ಲ ಹೋಗಿ ಗೋಡೆಗೆ ಗೋಡೆ ಸೈಡಲ್ಲಿ ನಿಂತಿದ್ವಿ. ಅದರೆಲ್ಲ ಇಲ್ಲಿ ನೋಡಿ, ಇದು ಇದು ಟಾಯ್ಲೆಟ್ ಆಗಿದೆ. ಒಂದು ಬಹಳ ಸಂತೋಷದ ವಿಷಯ ಅಂದರೆ ನಮ್ಮ ತಂದೆಯವರು ಹೆಡ್ ಮಾಸ್ಟರ್ ಆಗಿರ್ತಕ್ಕಂಥ ಶಾಲೆ ಇದು. ಅದೇ ರೀತಿ ನಾನು ಕಲಿತ ಶಾಲೆ, ನನ್ನ ನಮ್ಮ ಮನೆಯವರೆಲ್ಲ ಕಲಿತ ಶಾಲೆ, ನಮ್ಮ ಊರಿನವರೆಲ್ಲರೂ ಬಹಳಷ್ಟು ಜನ ಕಲಿತಂಥ ಶಾಲೆ, ಕನ್ನಡ ಮೀಡಿಯಮ್ ಅಲ್ಲಿ ಕಲಿಸಿ ಕಲಿತಂಥ ಶಾಲೆ.
ಮಲಯಾಳ ಮೀಡಿಯಮ್ ಮತ್ತು ಕನ್ನಡ ಮೀಡಿಯಮ್ ಇತ್ತು. ಹಾಗೆ ಕನ್ನಡ ಮೀಡಿಯಮಿನ ಮಕ್ಕಳು ಮತ್ತು ಮಲಯಾಳ ಮೀಡಿಯಮಿನ ಮಕ್ಕಳು ನಡುವೆ ಜಗಳ ಆಗ್ತಿತ್ತು. ಜಗಳ ಅಂದರೆ ಹಾಗೆಲ್ಲ, ಸುಮ್ಮನೆ ಒಂದು ಅದು ಒಂಥರ ಏನು ಹೇಳಿದ್ರೆ ನಾವು ಕನ್ನಡದವರು ನಾವು ಮಲಯಾಳದವರು ಅಂತ ಹೀಗೆ ಜಗಳ ಆಗ್ತಿತ್ತು. ಹಾಗೆ ನಾವು ಅದಕ್ಕೆಲ್ಲ ಒಂದು ಸ್ಟ್ರೈಕ್ ಮಾಡಲಿಕ್ಕೆಲ್ಲ ಹೋಗ್ತಿತ್ತು. ಕನ್ನಡ ಶಾಲೆ ಮುಚ್ಚುವಂಥ ಪರಿಸ್ಥಿತಿ ಆ ಸಮಯದಲ್ಲಿ ಬಂದಿತ್ತು. ಸ್ಟೂಡೆಂಟ್ ಭಾಳಷ್ಟಿದ್ರು, ಆದರೆ ಮುಚ್ಚದೆ ಮುಚ್ಚುತ್ತೇವೆ ಅನ್ನೋಂಥ ನಿಟ್ಟಿನಲ್ಲಿ ಆಗಿತ್ತು. ಆಗ ನಾವು ಕಾಸರಗೋಡಿಗೆ ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡ್ತಿದ್ವಿ ನಾವು. ಕನ್ನಡ ಮಕ್ಕಳ ಮುಟ್ಟಿದರೆಂದರೆ ತಲೆ ಕೆಳಗಾಗುವುದು ಸರ್ಕಾರ ಎನ್ನುವಂಥ ಘೋಷವಾಕ್ಯವನ್ನು ಕೂಡ ಕೂಗಿಕೊಂಡು ನಾವು ಕಾಸರಗೋಡಲ್ಲಿ ತಿರುಗುತ್ತಿದ್ವಿ ಸಣ್ಣದಿರುವಾಗ. ಅದೊಂದು ಘೋಷವಾಕ್ಯ ಇತ್ತು ನಮ್ಮದೊಂದು, ಕನ್ನಡ ಮಕ್ಕಳ ಮುಟ್ಟಿದರೆಂದರೆ ತಲೆ ಕೆಳಗಾಗುವುದು ಸರ್ಕಾರ ಅಂತ. ಹಾಗೆ ಯಾಕಂದರೆ ಅಷ್ಟು ಕನ್ನಡ ಅಭಿಮಾನ ಆಗ. ಅಂದರೆ ಈಗ ಎಷ್ಟು ಜನ ಕನ್ನಡದ ಮಕ್ಕಳಿದ್ದಾರೆ ನಮ್ಗೆ ಗೊತ್ತಿಲ್ಲ, ಆದರೆ ಒಂದು ಕನ್ನಡದ ವಿದ್ಯಾಭ್ಯಾಸ ಇಲ್ಲಿ ಇದೆ. ಯಾಕಂದರೆ ನಮಗೆ ಟೀಚರಾಗಿ
ಮೊದ ಮೊದಲ್ ಕಲಿಸಿದ ಕಮಲಾ ಟೀಚರ್.
ಕಮಲಾ ಟೀಚರ್ ಒಂದನೇ ಕ್ಲಾಸಿಗಿದ್ದರು. ಆಮೇಲೆ ಸೂರ್ಯ ಮಾಸ್ಟ್ರು ಅಂತಿದ್ದರು ಎರಡನೇ ಕ್ಲಾಸಲ್ಲಿ. ಮತ್ತು ಮೂರನೇ ಕ್ಲಾಸಲ್ಲಿ ಸುಬ್ರಹ್ಮಣ್ಯ ಮಾಸ್ಟ್ರು, ಸುಬ್ರಹ್ಮಣ್ಯ ಭಟ್ ಅಂತ ಅವರು, ನಮ್ಮ ಆರ್ಟಿಸ್ಟ್ ವೆಂಕ ವೆಂಕಟಕೃಷ್ಣ ಅವರ ತಂದೆಯವರು, ಅವರು ವೆಂಕಟಕೃಷ್ಣ ಅಂತಿದ್ದಾರೆ. ನಮ್ಮ ಅವರು ಆರ್ಟಿಸ್ಟ್ ಇದ್ದಾರೆ, ಅಂದರೆ ವ್ಯಂಗ್ಯ ಚಿತ್ರಕಾರರು. ಅವರ ತಂದೆಯವರು ಸುಬ್ರಹ್ಮಣ್ಯ ಮಾಸ್ಟ್ರವರು. ಅದೇ ರೀತಿ ನಾಲ್ಕನೇ ಕ್ಲಾಸಿಗೆ ನಮ್ಮ ಐದನೇ ಕ್ಲಾಸಿಗೆ ನಮ್ಮ ಹೆಡ್ ಮಾಸ್ಟರ್ ಇದ್ದರು ಆ ಸಮಯದಲ್ಲಿ. ಸುಬ್ರಹ್ಮಣ್ಯ ಭಟ್ ಅಂತ ಇನ್ನೊಬ್ಬರಿದ್ದರು, ಸುಬ್ರಹ್ಮಣ್ಯ ಭಟ್ ಅಂತ. ಅವರು ನಾಲ್ಕನೇ ಕ್ಲಾಸಿಗೆ ಮಾಸ್ಟ್ರ್ ಆಗಿದ್ದರು. ಐದನೇ ಕ್ಲಾಸಿಗೆ ನಮಗೆ ಇವರಿದ್ದರು, ನಮ್ಮ ಭಾಸ್ಕರ್ ಮಾಸ್ಟರ್ ಅವರಿದ್ದರು ಹೆಡ್ ಮಾಸ್ಟರ್. ಆಗ ನನ್ನ ತಂದೆ ನಂತರ ಅವರೇ ಹೆಡ್ ಮಾಸ್ಟರ್ ಆಗಿದ್ದರು, ಅವರು ಇದ್ದರು. ಇಷ್ಟೇ ನಾನು ಐದನೇ ಕ್ಲಾಸಿನ ತನಕ ಇಲ್ಲಿ ವ್ಯಾಸಂಗ ಮಾಡಿದೆ. ಆ ನಂತರ ನಾನು ಸ್ವಾಮೀಜೀಸ್ ಹೈಸ್ಕೂಲ್ ಎಡನೀರಿಗೆ ಹೋದೆ. ಅಲ್ಲಿ ಆರು ಏಳು ಎಂಟು ಒಂಬತ್ತು ಹತ್ತು ಇಷ್ಟರ ತನಕ ಅಲ್ಲಿ ಕಲಿತೆ. ಆ ಶಾಲೆಯದ್ದು ಕೂಡ ಒಮ್ಮೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೇನೆ. ಅದು ಅಲ್ಲೂ ನಾವು ಅಂದರೆ ಸ್ವಾಮಿಗಳ ಚಾತುರ್ಮಾಸ ಸಮಯದಲ್ಲಿ ಕಳೆದ ವರ್ಷ ಒಂದು ಕಾರ್ಯಕ್ರಮವನ್ನು, ಸುಗಮ ಸಂಗೀತ ಕಾರ್ಯಕ್ರಮವನ್ನು ಅಲ್ಲಿ ನೀಡಿದ್ವಿ. ಭಕ್ತಿ ಸಂಗೀತ ಕಾರ್ಯಕ್ರಮನ ಮೂರು ಮೂರುವರೆ ಗಂಟೆಗಳ ಕಾಲ ಈಗಿನ ಸ್ವಾಮಿಗಳು ಸಚ್ಚಿದಾನಂದ ಭಾರತಿ ಸ್ವಾಮಿ ಶ್ರೀ ಪಾದಂಗಳವರ ಸಮ್ಮುಖದಲ್ಲಿ, ಅವರು ಹಿಂದಿನ ಸ್ವಾಮಿಗಳು ಕೇಶ ಕೇಶವಾನಂದ ಭಾರತಿ ಸ್ವಾಮಿಗಳು. ಕೇಶವಾನಂದ ಭಾರತಿ ಸ್ವಾಮಿಗಳ ಬಗ್ಗೆ ಹೇಳಬೇಕಂದ್ರೆ ಅವರು ಮತ್ತು ನನ್ನ ತಂದೆಯವರು ನಾಟಕದಲ್ಲಿ ಪಾತ್ರ ಮಾಡ್ತಿದ್ರು. ನಮ್ಮ ತಂದೆಯವರು ಕೃಷ್ಣನ ಪಾತ್ರ ಮಾಡ್ತಿದ್ರು, ಅವರು ಅವರ ಗೆಳೆಯ ಗೆಳೆಯನ ಪಾತ್ರವನ್ನು ಮಾಡ್ತಿದ್ರು. ಹೀಗೆ ಒಂದು ಅನುಬಂಧ ಇತ್ತು ಸ್ವಾಮಿಗಳ ಜೊತೆ ನಮ್ಮ ತಂದೆ ಅವರಿಗೆ ಮತ್ತು ಅವರಿಗೂ. ಅದೇ ರೀತಿ ವೆಂಕಟರಾಜ ಪುಣಚದಾಯರು ಕನ್ನಡ ಪಂಡಿತರಿದ್ದರು ಎಡನೀರು ಶಾಲೆಯಲ್ಲಿ. ಅವರು ಕೂಡ ನಾಟಕಗಳಲ್ಲಿ ಭಾಗವಹಿಸುವವರು, ಬಹಳ ಕವಿಗಳವರು ಕವಿಗಳು. ತುಳು ಲಿಪಿಯನ್ನು ಮೊದಲ ಬಾರಿ ಕಂಡುಹಿಡಿದವರು ಅವರು ಅಂತ ಹೇಳ್ತಾರೆ. ಅಂದರೆ ಅಂದರೆ ಅವರು ತುಳು ಲಿಪಿಯನ್ನು ಕಂಡುಹಿಡಿದಾರೆ ಅವರು. ಹಾಗೆ ಒಂದು ಏನು ಹೇಳ್ತೇವೆ, ಮಾತಾಡಲಿಕ್ಕೆ ಹೊರಟ್ರೆ ಬಹಳಷ್ಟಿದೆ ನಮ್ಮ ಬಾಲ್ಯದ ಒಂದೊಂದು ನೆನಪುಗಳು. ಹಾಗೆ ನೋಡೋಣ, ನೋಡಿ ಶಾಲೆ ಹೇಗಿದೆ ನೋಡಿ ತೋರಿಸ್ತೇನೆ. ಶಾಲೆ ಒಂದು ನೋಡಿ, ಇದು ನಾನು ಕಲಿತ ಶಾಲೆ, ಐದನೇ ತರಗತಿ ತನಕ ಕಲಿತಂಥ ಶಾಲೆ ಪೈಕ ಶಾಲೆ, A K A M M A U P school Paika.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಮೊದ ಮೊದಲ್ ತಿಂದ ಅಮ್ಮನ ಏಟು, ಮೊದ ಮೊದಲಾದ ಮೊಣಕೈ ಗಾಯ, ಮೊದ ಮೊದಲ್ ತೆಗೆಸಿದ ಕಲರ್ ಕಲರ್ ಫೋಟೋ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಹಾಗೆ ಒಂದು ಸುಂದರ ವಿಡಿಯೋನ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.
ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು.